ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ಸಂಚಿಕೆಯಲ್ಲಿ ಅಂಶಗಣದ ಬಗ್ಗೆ ಮಾತಾಡ್ತಾ ಇದ್ವಿ. ಅಂಶಗಣದಲ್ಲಿ ಎಷ್ಟು ಪ್ರಭೇದಗಳು ಬರ್ತವೆ? ಬ್ರಹ್ಮ, ವಿಷ್ಣು ಹಾಗೆ ರುದ್ರಗಣ ಅಂತ. ಅದನ್ನು ಯಾವ ರೀತಿ ಗಣ ವಿಂಗಡಣೆ ಮಾಡಬೇಕು, ಅಂಶವನ್ನು ಗುರುತಿಸುವಂತಹ ವಿಧಾನಗಳು ಯಾವ್ಯಾವುದು ಅಂತೆಲ್ಲ ತಿಳ್ಕೊಂಡ್ವಿ ಅಲ್ವಾ? ಇವತ್ತಿನ ದಿನ ಅಂಶಗಣ ಛಂದಸ್ಸಿನಲ್ಲೇ ರಚನೆಯಾಗಿರುವಂತಹ ನಮ್ಮ ಕನ್ನಡದ ಮಟ್ಟುಗಳು ಯಾವ್ಯಾವುದು ಅಥವಾ ಛಂದೋ ಪ್ರಕಾರಗಳ ಬಗ್ಗೆ ತಿಳ್ಕೊಬೇಕು. ಬಹಳ ಮುಖ್ಯವಾಗಿ ನಾಗವರ್ಮ ಹೇಳಿರುವಂತಹ ಕರ್ನಾಟಕ ವಿಷಯ ಜಾತಿಗಳು.
ಅಚ್ಚಗನ್ನಡ ಛಂದಸ್ಸನ್ನು ನಾವು ಅಂಶ ಛಂದಸ್ಸು ಅಂತ ಕರೆದ್ವಿ ಅಂತ, ಹೌದಲ್ವಾ? ನಮ್ಮ ಕನ್ನಡ ಭಾಷೆಗೆ ಸಂಸ್ಕೃತ ಮತ್ತು ಪ್ರಾಕೃತ ಭಾಷೆಗಳ ಪರಿಚಯ ಇಲ್ಲದಲೇ ಇರುವಂಥ ಕಾಲಘಟ್ಟದಲ್ಲೇ ಈ ಅಂಶ ಛಂದಸ್ಸು ಬಳಕೆಯಲ್ಲಿತ್ತು. ಹಾಗಿದ್ರೆ ಈ ಅಂಶ ಛಂದಸ್ಸಲ್ಲಿ ಇರುವಂತಹ ಛಂದೋ ಪ್ರಕಾರಗಳು ಯಾವ್ಯಾವುದು ಅಂತಂದರೆ, ನಾಗವರ್ಮ ಕವಿ ಇದನ್ನು ಕರ್ನಾಟಕ ವಿಷಯ ಜಾತಿಗಳು ಅಂತ ಹೆಸರು ಕೊಟ್ಟು ಅವರ ಕೃತಿಯಲ್ಲಿ ಹತ್ತು ಛಂದೋ ರೂಪಗಳನ್ನ ಹೇಳಿದ್ದಾರೆ. ಫಸ್ಟು ಮದನವತಿ, ಎರಡನೇದು ಅಕ್ಕರಂ, ಮೂರು ಚೌಪದಿ, ನಾಲ್ಕು ಗೀತಿಕೆ, ಐದು ಏಳೆ, ಆರು ತ್ರಿವದಿ ಅಥವಾ ತ್ರಿಪದಿ, ಏಳು ಉತ್ಸಾಹಂ, ಎಂಟು ಷಟ್ಪದಿ ಅಥವಾ ಷಟ್ಪದ, ಒಂಬತ್ತು ಅಕ್ಕರಿಕೆ ಹಾಗೂ ಹತ್ತು ಛಂದೋವಸಂತ. ಇದು ನಾಗವರ್ಮ ಹೇಳಿರುವಂತಹ ಹತ್ತು ಛಂದೋ ರೂಪಗಳು. ಇದಕ್ಕೆ ಕೊಟ್ಟಿರುವಂತಹ ಹೆಸರು ಕರ್ನಾಟಕ ವಿಷಯ ಜಾತಿಗಳು ಅಂತ. ಸಿಲೆಬಸ್ ಕಾಪಿನಲ್ಲಿ ಅಂಶಗಣ ಅಂತಂದರೆ ಅಕ್ಕರಿಕೆ, ತ್ರಿಪದಿ, ಮದನವತಿ, ಏಳೆ, ಸಾಂಗತ್ಯ ಇವುಗಳ ಬಗ್ಗೆ ತಿಳ್ಕೊಬೇಕು ಅಂತ ಇಟ್ಟಿದ್ದಾರೆ. ಆದರೆ ನಾವು ಇವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಲಿಟ್ಲು ಬಿಟ್ಟು ಈ ಹತ್ತು ಪ್ರಕಾರಗಳ ಬಗ್ಗೆ ತಿಳ್ಕೊಂಬಿಡೋಣ, ಓಕೆನಾ? ಮೊದಲನೇದಾಗಿ ಈ ಹತ್ತು ಛಂದೋ ಪ್ರಕಾರಗಳನ್ನು ಹೇಳಿರೋರು ನಾಗವರ್ಮ, ಕರ್ನಾಟಕ ವಿಷಯ ಜಾತಿಗಳು ಅಂತ. ಮತ್ತು ಈ ನಾಗವರ್ಮ ಕೃತಿಯನ್ನೇ ಅನುಸರಿಸ್ಕೊಂಡು ಜಯಕೀರ್ತಿನೂ ಸಹ ಕೃತಿ ಬರೆದಿದ್ದಾನೆ, ಛಂದೋನುಶಾಸನ ಅಂತ, ಹೌದಲ್ವಾ? ಅದರಲ್ಲಿ ಉತ್ಸಾಹಂ ಅನ್ನೋ ಛಂದೋ ಪ್ರಕಾರವನ್ನು ಹೊರತುಪಡಿಸಿ ಒಂಬತ್ತು ರೀತಿಯ ಛಂದೋ ಪ್ರಕಾರಗಳನ್ನು ಹೇಳಿದ್ದಾರೆ. ಹಾಗಿದ್ರೆ ಈ ಹತ್ತು ಛಂದೋ ಪ್ರಕಾರಗಳಲ್ಲೂ ಪದ್ಯಗಳ ರಚನೆ ಆಗಿದಾವಾ ಅಂತ ಅಂದರೆ ಸಂಪೂರ್ಣವಾಗಿ ಹೇಳೋದಕ್ಕೆ ಬರೋದಿಲ್ಲ, ಯಾಕಂದರೆ ನಮಗೆ ಸಿಕ್ಕಿಲ್ಲ ಸಂಪೂರ್ಣವಾಗಿ ಹತ್ತು ಪ್ರಕಾರದಲ್ಲಿ ರಚನೆ ಆಗಿದ್ದಾವೆ ಅಂತ ಹೇಳೋದಕ್ಕೆ. ಕೆಲವೊಂದಿಷ್ಟು ಪ್ರಕಾರದಲ್ಲಿ ರಚನೆ ಆಗಿದ್ದಾವೆ, ಪಂಪ ಕವಿ ಆಗಿರ್ಬೋದು ಅಥವಾ ಕೆಲವೊಂದಿಷ್ಟು ಶಾಸನಗಳಲ್ಲಿ ಸಿಕ್ಕಿದ್ದಾವೆ. ಚಂಪು ಕವಿಗಳಲ್ಲೂ ಸಹ ಅವ್ರು ಬರೆದಿರುವಂಥ ಕೃತಿಗಳಲ್ಲಿ ಕೆಲವೊಂದು ಮಟ್ಟುಗಳನ್ನು ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇದನ್ನು ನಾಗವರ್ಮ ಕವಿನೇ ತನ್ನ ಕೃತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಪಂಪ ಕವಿಯನ್ನು ಒಳಗೊಂಡಂತೆ ಚಂಪು ಕವಿಗಳಲ್ಲಿ ಮತ್ತು ನಾಗವರ್ಮನಲ್ಲಿ ಕಾಣಸಿಗುವಂತಹ ಅಂಶಛಂದಸ್ಸಿನ ಪದ್ಯ ಪ್ರಕಾರಗಳು ಯಾವ್ಯಾವುದು ಅಂತಂದರೆ, ಮೊದಲನೇದಾಗಿ ಬಹಳ ಮುಖ್ಯವಾಗಿ ತ್ರಿಪದಿ, ಎರಡನೇದು ಅಕ್ಕರ, ಅದರಲ್ಲಿ ಮುಖ್ಯವಾಗಿ ಪಿರಿಯಕ್ಕರ ಅಂತ ಬರುತ್ತೆ, ಪಿರಿಯಕ್ಕರ, ಮೂರು ಷಟ್ಪದಿ. ಇವು ಅತಿ ಮುಖ್ಯವಾಗಿ ನಾವು ಅಂಶಛಂದಸ್ಸಿನಲ್ಲಿ ಕಾಣಸಿಗುವಂತಹ ಪ್ರಕಾರಗಳು ಅಂತ ಹೇಳ್ತೀವಿ. ನಮ್ಮ ಕಾವ್ಯಗಳಲ್ಲಿ ಸಿಕ್ಕಿರುವಂಥ ಪ್ರಕಾರಗಳಿವು. ಇದರಲ್ಲಿ ನಾವೀಗಾಗಲೇ ಷಟ್ಪದಿಯ ಬಗ್ಗೆ ತಿಳ್ಕೊಂಡಿದ್ದೀವಲ್ವ ಕಳೆದ ಸಂಚಿಕೆಗಳಲ್ಲಿ. ಷಟ್ಪದಿ ಅಂಶಗಣದಿಂದ ಮಾತ್ರಾಗಣಕ್ಕೆ ಹೋಗಿರುವಂತಹ ಒಂದು ಪ್ರಕಾರ. ಸರಿ, ಈಗ ಕರ್ನಾಟಕ ವಿಷಯ ಜಾತಿಗಳಲ್ಲಿ ಒಂದೊಂದಾಗಿ ಅಭ್ಯಾಸ ಮಾಡೋಣ, ಓಕೆನಾ? ಮೊದಲನೇದಾಗಿ ಮದನವತಿ. ಅಂಶಛಂದಸ್ಸಿನಲ್ಲಿ ಸೇರಿರುವಂತಹ ಈ ಮದನವತಿ ಛಂದೋ ಪ್ರಕಾರವನ್ನು ನಾಗವರ್ಮ ಕವಿ ಕೆಲವೊಂದಿಷ್ಟು ಲಕ್ಷಣವನ್ನು ಕೊಟ್ಟು ಹೇಳ್ತಾರೆ. ಯಾವುದು ಲಕ್ಷಣ ಅಂತ ಅಂದರೆ, ಮೊದಲನೇದಾಗಿ ಇದರಲ್ಲಿ ನಾಲ್ಕು ಪಾದಗಳನ್ನು ಹೊಂದಿರಬೇಕು, ನಾಲ್ಕು ಸಾಲಿನ ಪದ್ಯವನ್ನು ಹೊಂದಿರಬೇಕು ಅಂತ ಅರ್ಥ.
ಎರಡನೇದು, ಪ್ರತಿ ಪಾದದಲ್ಲಿ ಐದು ವಿಷ್ಣುಗಣ ಮೇಲೊಂದು ಗುರು ಇರಬೇಕು. ಮೊದಲನೇದು ಐದು ವಿಷ್ಣುಗಣ ಮೇಲೊಂದು ಗುರು ಇರಬೇಕು, ಅಥವಾ ನಾಲ್ಕು ವಿಷ್ಣುಗಣ ಪ್ಲಸ್ ಒಂದು ರುದ್ರಗಣ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಫಸ್ಟಿಗೆ ಐದು ವಿಷ್ಣುಗಣ ಇರಬೇಕು, ಮೇಲೊಂದು ಗುರು ಬರಬೇಕು, ಅಥವಾ ನಾಲ್ಕು ವಿಷ್ಣುಗಣ ಇರಬೇಕು, ಮೇಲೊಂದು ರುದ್ರಗಣ ಇರಬೇಕು. ಇವೆರಡೂ ಇಲ್ವಾ, ಹೋಗ್ಲಿ, ಮೂರು ರುದ್ರಗಣ ಇರಬೇಕು, ಒಂದು ವಿಷ್ಣುಗಣ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಯಾರು? ನಾಗವರ್ಮ ಕವಿ. ನೆಕ್ಸ್ಟು ಮೂರನೇದು, ಇದರಲ್ಲಿ ಪ್ರತಿ ಪದ್ಯದ ಪಾದದಲ್ಲಿ ಒಟ್ಟು ಇಪ್ಪತ್ತೆರಡು ಮಾತ್ರೆಗಳು ಬರಬೇಕು. ನಾಲ್ಕು ಸಾಲಿನ ಪದ್ಯದಲ್ಲಿ ಮೊದಲನೇ ಸಾಲಲ್ಲಿ ಇಪ್ಪತ್ತೆರಡು, ಎರಡನೇ ಸಾಲಲ್ಲಿ ಇಪ್ಪತ್ತೆರಡು, ಮೂರನೇ ಸಾಲಲ್ಲಿ ಇಪ್ಪತ್ತೆರಡು, ನಾಲ್ಕನೇ ಸಾಲಲ್ಲಿ ಇಪ್ಪತ್ತೆರಡು ಮಾತ್ರೆಗಳು ಅಂತ ಬರಬೇಕು ಕಡ್ಡಾಯವಾಗಿದು. ಇಷ್ಟು ಲಕ್ಷಣಗಳಿದ್ರೆ ಅದನ್ನು ನಾವು ಮದನವತಿ ಅಂತ ಕರಿತೀವಿ. ಇವಿಷ್ಟು ಲಕ್ಷಣವನ್ನು ಹೋಲುವಂಥ ಪದ್ಯ ನಮಗೆ ಸಿಕ್ಕೇ ಇಲ್ಲ. ಆದರೆ ಇಪ್ಪತ್ತನೇ ಶತಮಾನದಲ್ಲಿ ಕೆಲವೊಂದಿಷ್ಟು ಜನ ಕವಿಗಳು ಆರಾರು ಮಾತ್ರೆಗಳ ಗಣರೂಪದಲ್ಲಿ ಇದನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಯಾವುದನ್ನು? ಮದನವತಿಯನ್ನು. ಇಲ್ಲಿ ಗಮನಿಸಿ, ಆರಾರು ಮಾತ್ರೆಗಳ ಗಣರೂಪದಲ್ಲಿ ಇವರು ಮಾಡ್ಕೊಂಡಿದ್ದಾರೆ ಅಂತ ಅಂದರೆ ಇದು ಅಂಶಗಣ ಎಲ್ಲಾಗುತ್ತೆ? ಮಾತ್ರಗಣ ರೂಪ ಆಗುತ್ತಲ್ವಾ? ಮದನವತಿಯನ್ನು ಅವರು ಮಾತ್ರಗಣ ರೂಪವಾಗಿ ಮಾಡ್ಕೊಂಡಿದ್ದಾರೆ. ಇದೇನೇ ಇರಲಿ, ಮದನವತಿಯಲ್ಲಿ ನಾವು ಗಮನಿಸಬೇಕಾಗಿರುವಂಥ ಅಂಶ, ಇಲ್ಲಿ ಒಟ್ಟು ನಾಲ್ಕು ಪಾದಗಳಿರ್ತವೆ. ಪ್ರತಿ ಪಾದದಲ್ಲಿ ಐದು ವಿಷ್ಣುಗಣ ಮೇಲೊಂದು ಗುರು ಬರಬೇಕು, ಅಥವಾ ನಾಲ್ಕು ವಿಷ್ಣುಗಣ ಒಂದು ರುದ್ರಗಣ ಬರಬೇಕು, ಅಥವಾ ಮೂರು ರುದ್ರಗಣ ಒಂದು ವಿಷ್ಣುಗಣ ಬರಬೇಕು. ಪ್ರತಿ ಪಾದದಲ್ಲಿ ಒಟ್ಟು ಇಪ್ಪತ್ತೆರಡು ಮಾತ್ರೆಗಳು ಬರಬೇಕು ಅಂತ ಹೇಳಿದ್ದಾರೆ. ಇದಿಷ್ಟು ಬಂದರೆ ಅದು ಮದನವತಿ ಅಂತ ಅರ್ಥ. ಸಾಮಾನ್ಯವಾಗಿ ಕೇಳಲ್ಲ, ಬಟ್ ಆದರೂ ನೆನಪಲ್ಲಿ ಇಟ್ಕೊಳ್ಳಿ ಮದನವತಿ ಅಂದರೆ ಯಾವ ಲಕ್ಷಣ ಇರಬೇಕು ಅಂತ. ನೆಕ್ಸ್ಟ್ ಎರಡನೇ ಛಂದೋ ಪ್ರಕಾರ ಏಳೆ. ಈ ಏಳೆ ಛಂದೋ ಪ್ರಕಾರಕ್ಕೂ ಪ್ರಥಮವಾಗಿ ನಾಗವರ್ಮನೇ ಅವನ ಕೃತಿಯಲ್ಲಿ ಲಕ್ಷಣವನ್ನು ಹೇಳಿದ್ದಾರೆ. ಏನು ಲಕ್ಷಣ ಹೊಂದಿದೆ ಏಳೆ ಛಂದೋಬಂಧ ಅಂತಂದರೆ, ಪದ್ಯದ ಪ್ರತಿ ಪಾದದಲ್ಲಿ ಏಳು ಗಣಗಳು ಇರ್ತವೆ. ಆರನೇ ಗಣ ಮಾತ್ರ ಬ್ರಹ್ಮಗಣ, ಉಳಿದವು ವಿಷ್ಣು ಗಣಗಳಾಗಿರ್ತವೆ. ಸಿಂಪಲ್ ಅಲ್ವಾ? ಏಳೆ ಛಂದೋ ಪ್ರಕಾರದಲ್ಲಿ ಏಳು ಗಣಗಳು ಬರ್ತವೆ, ಆರನೇ ಗಣ ಮಾತ್ರ ಬ್ರಹ್ಮಗಣ ಆಗಿರ್ತವೆ, ಉಳಿದೆಲ್ಲವೂ ವಿಷ್ಣು ಗಣಗಳು ಅಂತ ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟು, ಇದುವರೆಗೆ ಈ ಏಳೆ ಛಂದೋ ಪ್ರಕಾರದಲ್ಲಿ ರಚನೆಯಾಗಿರುವಂಥ ಕೃತಿಗಳು ಯಾವ್ಯಾವುದು? ಒಂದೇ ಒಂದು ಪದ್ಯವನ್ನು ಉದಾಹರಣೆ ಕೊಡಿ ನೋಡೋಣ ಅಂತ ಹೇಳಿದ್ರೆ, ನಮ್ಮ ಕನ್ನಡ ಶಾಸನಗಳಲ್ಲಾಗಲಿ ಅಥವಾ ಪ್ರಾಚೀನ ಕಾವ್ಯಗಳಲ್ಲಾಗಲಿ ಏಳೆ ಪದ್ಯಗಳು ನಮಗೆ ಸಿಕ್ಕೇ ಇಲ್ಲ. ಅಂದರೆ ಪ್ರಾಚೀನ ಕೃತಿಗಳಲ್ಲಿ ನಮಗೆ ಏಳೆ ಬಗ್ಗೆ ಸುಳಿವೇ ಇಲ್ಲ. ಆದರೂ ಸಹ ಜಾನಪದ ಸಾಹಿತ್ಯದಲ್ಲಿ ಒಂದು ಸ್ವಲ್ಪ ಏಳೆಯನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಹೆಣ್ಣು ಮಕ್ಕಳು ಹಾಡುವಂಥ ಶೈಲಿಯಲ್ಲಿದೆ ಅಂತ ಹೇಳ್ತಾರೆ. ಅತ್ಯಂತ ಚಿಕ್ಕ ಮಟ್ಟು ಅಲ್ವಾ ಇದು, ಚಿಕ್ಕ ಛಂದೋ ಪ್ರಕಾರ, ಬರೀ ಏಳು ಗಣಗಳಿಂದ ಕೂಡಿದೆ ಅಂತ ಅಂದರೆ ಇದು ಪ್ರಾಸಾನುಪ್ರಾಸಗಳಿಂದ ಸೊಗಸಾಗಿ ಹಾಡುವಂಥ ಕ್ರಮದಲ್ಲಿ ರಾಗಲಯದಲ್ಲಿ ಇದನ್ನು ನಾವು ಬರಿಬೋದು ಏಳೆಯನ್ನು. ಈ ಛಂದೋರೂಪದಲ್ಲಿ ಪ್ರಾಚೀನ ಕಾಲದಲ್ಲಿ ಯಾವುದೇ ಕೃತಿಗಳು ಸಿಕ್ಕಿಲ್ಲ ಅಥವಾ ಪದ್ಯಗಳು ಸಿಕ್ಕಿಲ್ಲ. ಆದರೆ ಹೊಸಗನ್ನಡ ಸಾಹಿತ್ಯದಲ್ಲಿ ಎಸ್ ವಿ ಪರಮೇಶ್ವರ ಭಟ್ಟ ಅನ್ನೋರು ತುಂಬೆ ಹೂವು ಅನ್ನೋ ಪುಸ್ತಕದಲ್ಲಿ ಏಳ್ನೂರು ಏಳೆಗಳನ್ನ ರಚನೆ ಮಾಡಿದ್ದಾರೆ. ಎಷ್ಟು ಹೇಳಿ? ಏಳ್ನೂರು ಏಳೆಗಳನ್ನು ಎಸ್ ವಿ ಪರಮೇಶ್ವರ ಭಟ್ಟ ಅವರು ತುಂಬೆ ಹೂವು ಅನ್ನೋ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದು ಯಾಕೆ ಜನರ ಮನ್ನಣೆಗೆ ಪಾತ್ರ ಆಗಲಿಲ್ಲ ಅಂತಂದರೆ, ಅತ್ಯಂತ ಚಿಕ್ಕ ಮಟ್ಟು ಆಗಿರೋದ್ರಿಂದ ಜನರ ಅಥವಾ ಕವಿಗಳ ಭಾವಾಭಿವ್ಯಕ್ತಿಗೆ ತೊಡಕನ್ನು ಉಂಟು ಮಾಡ್ತಿತ್ತು. ಹಾಗಾಗಿ ಏಳೆ ಪ್ರಕಾರ ಜನಪ್ರಿಯತೆಗೆ ಬರಲಿಲ್ಲ.
ನೆಕ್ಸ್ಟ್ ಮೂರನೇ ಛಂದೋ ಪ್ರಕಾರ ಗೀತಿಕೆ. ಇದಕ್ಕೆ ನಾಗವರ್ಮ ಮತ್ತು ಜಯಕೀರ್ತಿ ಇಬ್ಬರೂ ಸಹ ಲಕ್ಷಣವನ್ನು ಹೇಳ್ತಾರೆ. ಇಬ್ಬರು ಒಂದೇ ಥರದಲ್ಲೇ ಹೇಳ್ತಾರೆ. ನಾಗವರ್ಮ ಕವಿ ಹೇಳಿರುವಂತಹ ಗೀತಿಕೆಯಲ್ಲಿ ಒಟ್ಟು ನಾಲ್ಕು ಸಾಲು ಇರ್ತವೆ ಅಥವಾ ನಾಲ್ಕು ಪಾದಗಳಿರ್ತವೆ. ಪ್ರತಿ ಪಾದದ ಅರ್ಧದಲ್ಲಿ ಎರಡು ಮತ್ತು ಆರನೆಯ ಗಣ ಬ್ರಹ್ಮಗಣವಾಗಿರುತ್ತೆ, ಉಳಿದ ಗಣವು ವಿಷ್ಣು ಅಥವಾ ರುದ್ರಗಣ ಆಗಿರುತ್ತೆ ಅಂತ ಹೇಳ್ತಾರೆ. ಇನ್ನೂ ಒಮ್ಮೆ ನೋಡ್ಕೊಳ್ಳಿ, ನಾಲ್ಕು ಸಾಲಿನ ಪದ್ಯ, ಪ್ರತಿ ಪಾದದ ಅರ್ಧದಲ್ಲಿ ಎರಡು ಮತ್ತು ಆರನೆಯ ಗಣ ಬ್ರಹ್ಮಗಣ ಆಗಿರುತ್ತೆ, ಉಳಿದವು ವಿಷ್ಣುಗಣ ಆಗಿರ್ತವೆ ಅಥವಾ ರುದ್ರಗಣ ಆಗಿರ್ತವೆ. ಈ ಗೀತಿಕೆಯ ಮೊದಲ ಕುರುಹು ನಮಗೆ ಸಿಗೋದು ಕವಿರಾಜ ಮಾರ್ಗದಲ್ಲಿ. ನಾಗವರ್ಮ ಜಯಕೀರ್ತಿಗಳು ಹೇಳುವ ನಿಯಮಕ್ಕೆ ಸಮರ್ಪಕವಾಗಿ ಹೊಂದಿಕೊಳ್ಳುವಂತಹ ಗೀತೆಯ ನಿದರ್ಶನಗಳು ನಾವು ಕೆಲ ಮಟ್ಟಿಗೆ ಕವಿರಾಜ ಮಾರ್ಗದಲ್ಲಿ ನೋಡ್ತೀವಿ. ಇದನ್ನು ಬಿಟ್ಟು ಇನ್ನು ಯಾವ ಕೃತಿಗಳಿದ್ದಾವೆ ಗೀತಿಕೆಯಲ್ಲಿ ಅಂತಂದರೆ, ಎರಡನೇ ನಾಗವರ್ಮ ಬರೆದಿರುವಂತಹ ಕಾವ್ಯಾವಲೋಕನ ಅನ್ನೋ ಕೃತಿಯಲ್ಲಿ ಐದು ಗೀತಿಕೆಗಳನ್ನ ನಾವು ನೋಡ್ಬೋದು. ನೆಕ್ಸ್ಟ್ ನಾಲ್ಕನೇ ಛಂದೋ ಪ್ರಕಾರ ಚೌಪದಿ. ಚೌಪದಿ ಹೆಸರೇ ನೋಡಿ, ಚೌ ಅಂದರೆ ನಾಲ್ಕು, ಪದಿ ಅಂದರೆ ಸಾಲಕ್ಕು. ನಾಲ್ಕು ಸಾಲಿನ ಪದ್ಯವನ್ನು ನಾವು ಚೌಪದಿ ಅಂತ ಕರಿತೀವಲ್ವ.
ಅಂಶಗಣಾನ್ವಿತವಾಗಿರುವಂತಹ ಚೌಪದಿಯ ಲಕ್ಷಣವನ್ನು ನಾಗವರ್ಮ ಈ ಥರದಲ್ಲಿ ಹೇಳ್ತಾರೆ ನೋಡಿ. ಚೌಪದಿ ನಾಲ್ಕು ಸಾಲಿನ ಚರಣ ಅಂತ ಗೊತ್ತಿದೆ ಅಲ್ವಾ? ನಾಲ್ಕು ಸಾಲಿನ ಪದ್ಯ. ಪ್ರತಿ ಚರಣದಲ್ಲಿ ಎರಡು ಗಣ ಇರುತ್ತೆ. ಮೊದಲನೇ ಗಣ ವಿಷ್ಣುಗಣ ಆಗಿದ್ರೆ ಎರಡನೇ ಗಣ ರುದ್ರಗಣ ಆಗಿರುತ್ತೆ. ಸೇಮ್ ಇದೇ ಥರನೇ ನಾಲ್ಕು ಪಾದದಲ್ಲಿ ವಿಷ್ಣು ರುದ್ರ ವಿಷ್ಣು ರುದ್ರ ಇದೇ ಥರನೇ ಬರುತ್ತೆ. ಕ್ರಮವಾಗಿ ಎಂಟು ಗಣಗಳು ಬರ್ತೈತೆ. ನಾಲ್ಕು ಸಾಲು, ಪ್ರತಿ ಚರಣದಲ್ಲಿ ಎರಡೆರಡು ಗಣ ಇರಬೇಕು. ವಿಷ್ಣು ಗಣದ ಮುಂದೆ ರುದ್ರಗಣ ಬರಬೇಕು, ಎಂಟು ಗಣಗಳಿರಬೇಕು. ಇದು ಚೌಪದಿಯ ಲಕ್ಷಣ. ಸರಿ, ಹಾಗಿದ್ರೆ ನಮ್ಮ ಹಳಗನ್ನಡ ಕಾವ್ಯಗಳಲ್ಲಿ ಚೌಪದಿಯಲ್ಲಿ ರಚನೆಯಾಗಿರುವಂಥ ಕೃತಿಗಳಿದಾವ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಹಳಗನ್ನಡ ಕಾವ್ಯಗಳಲ್ಲಿ ಎಲ್ಲಿಯೂ ಈ ಚೌಪದಿಯ ಬಗ್ಗೆ ಸುಳಿವೇ ಇಲ್ಲ. ಆದರೆ ಹೊಸಗನ್ನಡ ಕವನಗಳಲ್ಲಿ ಕ್ವಚಿತ್ತಾಗಿ ಈ ಲಯವನ್ನು ಸ್ವಲ್ಪ ನಾವು ನೋಡ್ಬೋದು. ಚೌಪದಿಯಲ್ಲಿ ಬಳಕೆ ಮಾಡಿರುವಂಥ ಕೆಲವೊಂದಿಷ್ಟು ಕವನಗಳಿದ್ದಾವೆ. ಆದರೆ ನಮ್ಮ ಹೊಸಗನ್ನಡದ ಕವಿತೆಗಳಲ್ಲಿ ಮಾತ್ರಾಗಣದಂತೆ ಈ ಚೌಪದಿಯನ್ನು ಕಿವಿಗೆ ಇಂಪಾಗಿ ಕೇಳಿಸುವಂಥ ಥರದಲ್ಲಿ ಬರೆದಿರುವಂಥ ಕೆಲವು ನಿದರ್ಶನಗಳು ಸಹ ಸಿಗ್ತವೆ.
ಇವಿಷ್ಟು ಚೌಪದಿಯ ಬಗ್ಗೆ ಇರುವಂಥ ಮಾಹಿತಿ. ಇನ್ನು ನೆಕ್ಸ್ಟ್ ಐದನೇದು, ಐದನೇ ಛಂದೋ ಪ್ರಕಾರ ಛಂದೋ ವಸಂತ.
ಛಂದೋ ವಸಂತದ ಲಕ್ಷಣವನ್ನು ನೋಡೋದಾದರೆ ಮೊದಲನೇದಾಗಿ ನಾಲ್ಕು ಚರಣದ ಪದ್ಯವನ್ನು ಹೊಂದಿರುತ್ತೆ. ಎರಡನೇದು ಪ್ರತಿ ಚರಣದ ಮೊದಲಲ್ಲಿ ಮೂರು ವಿಷ್ಣುಗಣ, ಕೊನೆಯಲ್ಲಿ ಒಂದು ಬ್ರಹ್ಮಗಣ ಬರುತ್ತೆ. ಒಟ್ಟು ನಾಲ್ಕು ಗಣಗಳಾಯಿತು ಅಲ್ವಾ. ಇದನ್ನು ನಾಲ್ಕು ಮಾತ್ರೆಗಳಂತೆ ವಿಂಗಡಿಸಿದಾಗ ಮಂದಾನಿಲ ರಗಳೆ ಬರುತ್ತಲ್ಲ, ಸೇಮ್ ಅದೇ ಥರನೇ ಆಗುತ್ತೆ ಛಂದೋ ವಸಂತ. ಇನ್ನೊಮ್ಮೆ ಲಕ್ಷಣ ನೋಡ್ಕೊಳ್ಳಿ. ಛಂದೋ ವಸಂತದ ಲಕ್ಷಣ ನಾಲ್ಕು ಸಾಲಿನ ಪದ್ಯವನ್ನು ಹೊಂದಿರುತ್ತೆ. ಪ್ರತಿ ಪಾದದಲ್ಲಿ ಮೊದಲ ಮೂರು ಗಣಗಳು ವಿಷ್ಣು ಗಣಗಳಾಗಿರ್ತವೆ, ನಂತರದ ಒಂದು ಗಣ ಬ್ರಹ್ಮಗಣ. ನಾಲ್ಕೇ ಗಣ ಬರಬೇಕು ಪ್ರತಿ ಗಣದಲ್ಲಿ. ಮೊದಲ ಮೂರು ಗಣ ವಿಷ್ಣು, ನಂತರದಲ್ಲಿ ಬರೋದು ಬ್ರಹ್ಮಗಣ ಆಗಿರುತ್ತೆ. ಇನ್ನು ಈ ಒಂದು ಛಂದೋ ಪ್ರಕಾರದಲ್ಲಿ ಯಾವ್ದಾದ್ರು ಕೃತಿಗಳು ಸಿಕ್ಕಿದಾವ ಅಂತಂದರೆ ಹಳಗನ್ನಡದಲ್ಲಿ ಅಥವಾ ಹಳೆ ಕಾವ್ಯಗಳಲ್ಲಿ ಯಾವುದೂ ಸಿಕ್ಕಿಲ್ಲ. ನಡುಗನ್ನಡದ ಸಂದರ್ಭದಲ್ಲಿ ಒಂದು ಸ್ವಲ್ಪ ನಿಜಗುಣ ಶಿವಯೋಗಿ, ಕನಕದಾಸರು, ಪುರಂದರದಾಸರು, ಹಾಗೆ ಚಿಕ್ಕದೇವರಾಜ ಬಿನ್ನಪಂ ಅನ್ನೋ ಕೃತಿಯಲ್ಲಿ ದಾಸರ ಪದಗಳಲ್ಲಿ ಛಂದೋ ವಸಂತ ಬಳಕೆಯಾಗಿರೋದನ್ನು ನೋಡ್ತೀವಿ.
ಹಾಗೆ ಇನ್ನೊಂದು ಅಂಶವನ್ನು ಗಮನಿಸ್ಕೊಳ್ಳಿ. ಅಂಶ ಛಂದಸ್ಸಲ್ಲಿರುವಂತಹ ಅನೇಕ ಛಂದೋ ಪ್ರಕಾರಗಳು ಕಾಲಾನಂತರದಲ್ಲಿ ಮಾತ್ರಾಗಣ ಛಂದಸ್ಸಿಗೆ ಹೋಗ್ತವೆ. ಸೇಮ್ ಇದೇ ಥರನೇ ಛಂದೋ ವಸಂತ ಕೂಡ ಮಾತ್ರಾಗಣಕ್ಕೆ ಕಾಲಾನಂತರದಲ್ಲಿ ಟರ್ನ್ ಆಯಿತು. ಅದನ್ನು ಚೌಪದಿ ಅನ್ನೋ ಹೆಸರಿನಲ್ಲಿ ಮಾತ್ರಾಗಣದಲ್ಲಿ ನಾವು ಗುರುತಿಸ್ತೀವಿ.
ಛಂದೋ ವಸಂತದಲ್ಲಿ ರಚನೆಯಾಗಿರುವಂತಹ ಒಂದು ಪದ್ಯವನ್ನು ಇಲ್ಲೇ ಸ್ಲೈಡಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಚಿಕ್ಕದೇವರಾಜ ಬಿನ್ನಪಂ ಅನ್ನೋ ಕೃತಿಯ ಪದ್ಯ ಇದು. ಬಾವಿಯ ಬಳಸುವ ಪಸುಳೆಯ ತಪ್ಪೋ, ತಾವೊಂದು ತಡೆಯದ ತಾಯಿಯ ತಪ್ಪೋ, ಈ ವಿಷಯಕ್ಕೆ ಮಗ್ಗುವೆನ್ನಯ ತಪ್ಪೋ, ಆ ವೇಳೆ ಕಾಪುಗೈಯದ ನಿನ್ನ ತಪ್ಪೋ. ಇದು ಛಂದೋ ವಸಂತದಲ್ಲೇ ಇದೆಯಾ ಅನ್ನೋದನ್ನು ಲಕ್ಷಣಗಳ ಮೂಲಕ ನೋಡೋಣ, ಓಕೆನಾ? ಮೊದಲನೇದಾಗಿ ನಾಲ್ಕು ಚರಣದ ಪದ್ಯ, ನಾಲ್ಕು ಸಾಲು ಇದೆ, ರೈಟ್. ನೆಕ್ಸ್ಟು ಪ್ರತಿ ಚರಣದ ಮೊದಲಲ್ಲಿ ಮೂರು ವಿಷ್ಣುಗಣ, ಕೊನೆಯಲ್ಲಿ ಒಂದು ಬ್ರಹ್ಮಗಣ ಬರಬೇಕು. ಮೂರು ವಿಷ್ಣುಗಣ ಅಂತಂದರೆ ಅದು ಮೂರು ಅಂಶದಿಂದ ಕೂಡಿರುತ್ತೆ. ಮೊದಲನೇ ಸಾಲು ನೋಡಿ, ಬಾವಿಯ ಒಂದು ಗುರು ಎರಡು ಲಘು ಬರ್ತಾ ಇದ್ದಾವೆ. ಗಣದ ಆರಂಭಿಕದಲ್ಲೇ ಗುರು ಬಂತು ಅಂದರೆ ಅದು ಒಂದು ಅಂಶ, ನಂತರದಲ್ಲಿ ಬರುವಂತಹ ಗುರು ಆಗಿರ್ಬೋದು ಅಥವಾ ಲಘು ಆಗಿರ್ಬೋದು, ಅದು ಮತ್ತೊಂದು ಅಂಶ ಅಂತ ಕಳಿಸ್ಕೊಡುತ್ತೆ. ವಿಷ್ಣುಗಣದಲ್ಲಿ ಮೂರು ಅಂಶ ಅಂತಂದರೆ ಇಲ್ಲಿ ಒಂದು ಗುರು ಅಂದರೆ ಒಂದು ಅಂಶ, ಒಂದು ಲಘು ಎರಡನೇ ಅಂಶ, ಮತ್ತೊಂದು ಲಘು ಮೂರನೇ ಅಂಶ. ಈ ಬಾವಿಯ ಅನ್ನೋದು ಒಂದು ಅಂಶ ಆಯಿತು ವಿಷ್ಣುಗಣ. ನೆಕ್ಸ್ಟು ಎರಡನೇದು ಸಹ ವಿಷ್ಣುಗಣನೇ ಅಲ್ವಾ. ಬಳಸುವ, ಇಲ್ಲಿ ಬಳ ಎರಡು ಲಘು ಬರ್ತಾ ಇದೆ, ಕ್ರಮವಾಗಿ ಎರಡು ಲಘು ಬರಬೇಕು ಆರಂಭದ ಗಣದಲ್ಲಿ, ಅದು ಒಂದು ಅಂಶ ಅಂತ ಕರೆಸ್ಕೊಳ್ಳುತ್ತೆ. ನಂತರ ಬಂದಿರುವಂತಹ ಎರಡು ಲಘುಗಳು ಎರಡು ಅಂಶ, ಒಟ್ಟು ಮೂರು ಅಂಶ ಆಯಿತು. ಬಳಸುವ ಅನ್ನೋದು ಎರಡನೇ ಗಣ ವಿಷ್ಣುಗಣ. ನೆಕ್ಸ್ಟು ಪಸುಳೆ, ಪಸುಳೆಯ, ಇಲ್ಲಿ ಪಸು ಅನ್ನೋದು ಎರಡು ಲಘು ಬರ್ತಾ ಇದೆ, ಎರಡು ಲಘು ಒಂದು ಅಂಶ, ಳೆ ಇದು ಒಂದು ಲಘು ಒಂದು ಅಂಶ, ನೆಕ್ಸ್ಟು ಯ ಇದು ಸಹ ಒಂದು ಲಘು ಒಂದು ಅಂಶ, ಪಸುಳೆಯ ವಿಷ್ಣುಗಣ ಆಯಿತು ಮೂರು ಅಂಶದ್ದು. ಬಾವಿಯ ಬಳಸುವ ಪಸುಳೆಯ ಇದು ಮೂರು ಅಂಶದ ವಿಷ್ಣುಗಣ, ಮೂರು ಗಣ ಆಯಿತು. ನೆಕ್ಸ್ಟು ತಪ್ಪೋ, ಕೊನೆಯಲ್ಲಿ ಬರುವಂತಹ ಒಂದು ಗಣವನ್ನು ನಾವು ಬ್ರಹ್ಮಗಣ ಅಂತ ಮಾಡ್ಕೋಬೇಕು ಅಂತ ಹೇಳಿದಾರಲ್ವಾ ಲಕ್ಷಣದಲ್ಲಿ. ಬ್ರಹ್ಮಗಣ ಅಂದರೆ ಎರಡು ಅಂಶ ಅಂತ ಅರ್ಥ. ಇಲ್ಲಿ ಎರಡು ಅಂಶ ಇದೆಯಾ? ಎರಡು ಗುರು ಬಂದಿದೆ ಅಂದರೆ ಇದು ಎರಡು ಅಂಶ ಅಂತಲೇ ಅರ್ಥ. ಕರೆಕ್ಟಾಗಿದೆ. ಒಂದೇ ಸಾಲಲ್ಲಿ ನಾವು ಮೂರು ವಿಷ್ಣು ಒಂದು ಬ್ರಹ್ಮ ನೋಡಿದ್ವಿ. ಇದು ಛಂದೋ ವಸಂತದ ಲಕ್ಷಣ. ನೆಕ್ಸ್ಟ್ ಆರನೇ ಛಂದೋ ಪ್ರಕಾರ ಉತ್ಸಾಹ. ಇದರ ಲಕ್ಷಣ ಏನು ಅಂತ ಅಂದರೆ ಪ್ರತಿ ಪಾದದಲ್ಲಿ ಏಳು ಬ್ರಹ್ಮಗಣಗಳು ಬರಬೇಕು, ಮೇಲೊಂದು ಗುರು ಇರಬೇಕು, ಕೊನೆಯಲ್ಲಿ ಗುರುನೇ ಬರಬೇಕು. ಈ ಥರ ಇದ್ದರೆ ಅದನ್ನು ಉತ್ಸಾಹ ಛಂದೋ ಪ್ರಕಾರ ಅಂತ ಕರಿತೀವಿ. ಉತ್ಸಾಹ ಭರಿತವಾದಂತಹ ಲಯಗತಿಯ ಕಾರಣದಿಂದ ಇದಕ್ಕೆ ಉತ್ಸಾಹ ಅನ್ನೋ ಹೆಸರು ಬಂದಿರ್ಬೋದು. ನಾಗವರ್ಮ ಕವಿ ಉತ್ಸಾಹ ದಂಡಕ ಅನ್ನೋ ಪದ್ಯ ಜಾತಿಯ ಲಕ್ಷಣವನ್ನು ಕಂದದಲ್ಲಿ ಇದ್ರ ಬಗ್ಗೆ ಹೇಳಿದ್ರೆ, ಜಯಕೀರ್ತಿ ಉತ್ಸವ ದಂಡಕ ಅನ್ನೋ ರೀತಿ ಕರೆದಿದ್ದಾರೆ. ಯಾವುದನ್ನು? ಉತ್ಸಾಹವನ್ನು. ನಾಗವರ್ಮ ಕವಿ ಉತ್ಸಾಹ ದಂಡಕ ಅಂತ ಹೇಳಿದ್ರೆ ಜಯಕೀರ್ತಿ ಉತ್ಸವ ದಂಡಕ ಅಂತ ಹೇಳಿದ್ದಾರೆ. ಇನ್ನು ಈ ಛಂದೋ ಪ್ರಕಾರದಲ್ಲಿ ರಚನೆಯಾಗಿರುವಂಥ ಪದ್ಯಗಳು ನಮಗೆ ಹಳಗನ್ನಡ ಕಾವ್ಯಗಳಲ್ಲಿ ಸಿಕ್ಕಿಲ್ಲ. ಹಾಗೆ ಉತ್ಸಾಹ ದಂಡಕ, ಉತ್ಸವ ದಂಡಕ ಅಂತ ಹೇಳಿದ್ವಿ ಅಲ್ವಾ, ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಈ ಬಗೆಯ ದಂಡಕಗಳ ಬಳಕೆನೇ ಆಗಿಲ್ಲ. ಓಕೆ ಸ್ನೇಹಿತರೆ, ಇಲ್ಲಿವರೆಗೆ ಮದನವತಿ, ಚೌಪದಿ, ಗೀತಿಕೆ, ಏಳೆ, ಉತ್ಸಾಹ, ಛಂದೋ ವಸಂತ ಒಟ್ಟು ಆರು ಪ್ರಕಾರದ ಕರ್ನಾಟಕ ವಿಷಯ ಜಾತಿಗಳ ಬಗ್ಗೆ ತಿಳ್ಕೊಂಡ್ವಿ. ಮಿಕ್ಕಿರುವಂಥ ನಾಲ್ಕು ಕರ್ನಾಟಕ ವಿಷಯ ಜಾತಿಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಅಂತ ಹೇಳ್ತಾ, ಇಲ್ಲಿವರೆಗೂ ಹೇಳಿರುವಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.